ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಕಿಡದೂರು ಗ್ರಾಮದಲ್ಲಿ ಅದ್ದೂರಿಯಾಗಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಗ್ರಾಮದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತಕ್ಕೆ ಹಾಗೂ ಶರಣರ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶರಣುಗೌಡ ಎಚ್ ಪಾಟೀಲ್ ರವರು ಅಂಬಿಗರ ಚೌಡಯ್ಯನವರ ಜಯಂತಿಯ ಕುರಿತು ಮಾತನಾಡಿದರು. ಇನ್ನು ಗ್ರಾಮದ ಯುವಕರು ಕೋಲಾಟ ಹಾಡೋದರ ಮೂಲಕ ವಿಜೃಂಭಣೆಯಿಂದ ಆಚರಿಸಿದ್ರು ಮತ್ತು ಗ್ರಾಮದ ಮಹಿಳೆಯರು ಎಲ್ಲರೂ ಸೇರಿ ಶರಣರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಚಿದಾನಂದಪ್ಪ ಕಳಮಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ರವಿಕುಮಾರ ಅಮರಾಪುರ ಗ್ರಾಮ ಪಂಚಾಯಿತಿ ಸದಸ್ಯರು, ಕಳ್ಮೇಳಪ್ಪ ಕಳಮಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಹನುಮವ್ವ ಹನುಮಪ್ಪ ಕಿಡದೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಉಮಾದೇವಿ ಬೈರೆಡ್ಡಿಗೌಡ, ಅನಂತಮ್ಮ ಬಾಳೇಶ ಉಪಾಧ್ಯಕ್ಷರು, ಊರಿನ ಗುರು ಹಿರಿಯರು, ಗ್ರಾಮಸ್ಥರು, ಸರ್ವ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಉಪ್ಪಳೇಶ ನಾರಿನಾಳ ಜೊತೆ ಅಮಜಪ್ಪ ಜುಮಲಾಪುರ, NKS TV4, Kushtagi.